ಕೀಳು ಭಾಗ ಅಂತ ತಿಳ್ಕೊಬೇಡಿ, ಆದಿಮೂಲ ಮಾದಿಗೇನೆ.
Madiga Dandora Bengaluru ಒಳ ಮೀಸಲಾತಿಯಿಂದ ನಮ್ಮ ಸಿಂಹದ ಸಪ್ಪನವಾಗಿರ್ತಕ್ಕಂಥ pavagada ಶ್ರೀರಾಮಣ್ಣವ್ರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ಏ ಹೋಗಪ್ಪ, ನಾವು ಬ್ರಾಹ್ಮಣ ಹುಡುಗಿ ಮದುವೆ ಆಗಿದೀವಿ, ಗೌಡ್ರ ಹುಡುಗಿ ಮದುವೆ ಆಗಿದೀವಿ, ನೀವೇನು ಯಾವಾಗಲೂ ಮಾದಿಗ ಜೈ ಮಾದಿಗ ಜೈ ಜೈ ಮಾದಿಗ ಅಂತ ಬರ್ತೀರಾ?
ಮಾದಿಗ ಅಂದ್ರೆ ಕೀಳು ಜಾತಿ ಅಂತ ಹೇಳ್ತಿರ್ತಾರೆ. ಮಾದಿಗ ಅಂದ್ರೆ ಕೀಳು ಜಾತಿ ಅಲ್ಲ, ಮಹಾ ಆದಿಗ ಇವನು. ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. Madiga Dandora ರಾಜ್ಯಾಧ್ಯಕ್ಷರು pavagada sriram. ಈ ದಿನ ಮತ್ತಿಕೆರೆ ಜಯರಾಮ್ ನಮ್ಮ ಮಾದಿಗ ಸಮುದಾಯದ ಕಾಲೋನಿಗೆ ನಾವು ಬಂದಿದ್ದೀವಿ. ಬಹಳ ಮುಖ್ಯವಾದ ಉದ್ದೇಶ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮೀಕ್ಷೆ. ಇನ್ನು ಕೆಲವೇ ದಿನಗಳಲ್ಲಿ ಪ್ರತಿ ಕಾಲೋನಿಗಳಿಗೂ ಕೂಡ ಸಮೀಕ್ಷೆಯ ಸಮಿತಿಯವರು ಬರ್ತಾ ಇದ್ದಾರೆ. ನಮ್ಮ ಜನಾಂಗದ ಬಂಧುಗಳು ಎಲ್ಲ ಕೂಡ ಬಹಳ ಎಚ್ಚರಿಕೆಯಿಂದ ಸಮೀಕ್ಷೆಯವರು ಬಂದಾಗ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು. ಏನು ಕರ್ನಾಟಕ ರಾಜ್ಯದಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಜಾಂಬವ ಮತ್ತು ಆದಿ ಆಂಧ್ರ ಇತರೆ ಒಂದು ತೊಡಕುಗಳಿದ್ದಾವೆ, ಏಕೆ ಅಡಿಯನ್ನು ತೊಡಕುಗಳಿದ್ದಾವೆ, ಅದನ್ನು ಹೋಗಲಾಡಿಸ್ಬೇಕಪ್ಪ ಅಂದರೆ ನಮ್ಮ ನಿಜವಾದ ಜಾತಿ ಮಾದಿಗ, ಮಾದಿಗ ಅಂತಲೇ ನಾವು ಜಾತಿ ಕಲಮಲ್ಲಿ ಎಲ್ಲರೂ ಕೂಡ ಬರೆಸ್ಬೇಕಾಗುತ್ತೆ. ಯಾಕಂದರೆ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಬರುತ್ತೆ. ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಬಂದಾಗ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ನಾನು ಕೂಡ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಬದ್ಧವಾಗಿರ್ತೀನಿ ಅಂತ ಹೇಳಿರ್ತಾರೆ. ಆದರೆ ಇನ್ನೂವರೆಗೂ ಒಳ ಮೀಸಲಾತಿ ವರ್ಗೀಕರಣ ಮಾಡಿಲ್ಲ. ಆದರೆ ತೆಲಂಗಾಣದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಆಗಿದೆ, ಪಂಜಾಬಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಆಗಿದೆ, ಆಂಧ್ರದಲ್ಲಿ ಕೂಡ ಒಳ ಮೀಸಲಾತಿ ವರ್ಗೀಕರಣ ಆಗಿದೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ? ದತ್ತಾಂಶದ ಕೊರತೆ ಅಂತ ಹೇಳ್ತಾ ಇದ್ದಾರೆ. ದತ್ತಾಂಶದ ಕೊರತೆಯನ್ನು ನೀಗೋಸ್ಕರ ನಾಗಮೋಹನ್ ದಾಸ್ ವರದಿ ಮಾಡಿ 4 ತಿಂಗಳಾಯಿತು. 2 ತಿಂಗಳು ಅವಕಾಶ ಕೊಡ್ತಾರೆ. 2 ತಿಂಗಳಲ್ಲಿ ಏನೂ ಮಾಡೋಕ್ಕಾಗಿಲ್ಲ ನಾಗಮೋಹನ್ ದಾಸ್ ಅವರು. ಬರೀ ತಯಾರಿ ಅಂತ ಒಂದು ಇಂಟೀರಿಯಮಲ್ ರಿಪೋರ್ಟ್ ಕೊಡ್ತಾರೆ. ತಯಾರಿಗೆ 2 ತಿಂಗಳು ಆಗೋಗಿದೆ. ಇನ್ನು 2 ತಿಂಗಳಲ್ಲಿ ನಾನು ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ 2 ತಿಂಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ 30,000 ನೌಕರನ್ನ ಉಪಯೋಗಿಸ್ಕೊಂಡು ಬಹಳಷ್ಟು ಬೇಗಷ್ಟು ನಾನು ವರದಿ ಕೊಡ್ತೀನಿ ಅಂತ ಹೇಳಿ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ವರದಿಯಲ್ಲಿ ಹೇಳಿದ್ದಾರೆ. ಸನ್ಮಾನ್ಯ ನಾಗಮೋಹನ್ ದಾಸ್ ವರದಿ ಬಗ್ಗೆ ತುಂಬ ನಮಗೆ ನಂಬಿಕೆ ಇದೆ. ಸ್ವತಃ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ನಾವು ನಮ್ಮ ಸಮಾಜದವ್ರು ತುಂಬ ನಂಬ್ತಿದ್ದೀವಿ. ಆದರೆ ನಮ್ಮ ಸಮಾಜ ಜವಾಬ್ದಾರಿ ಏನಪ್ಪ ಅಂದರೆ, ವರದಿಯವರು ಒಂದೇ ಸಲ ಬರೋದು, ಮತ್ತೆ ಮತ್ತೆ ಬರೋಕ್ಕಾಗಲ್ಲ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ LG Havanur ಕಮಿಷನಲ್ಲಿ ಕೂಡ ವರದಿ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಮಾದಿಗ ಸಮಾಜ 53.7% ಅಂತ ನಮೂದಿ ಆಗಿದೆ. ಈಗಾಗಲೇ ಸದಾಶಿವ ಕಮಿಷನ್ ವರದಿ ಕೊಟ್ಟಿದೆ. ಸದಾಶಿವ ಕಮಿಷನ್ ಕೂಡ ಮಾದಿಗರ ಎಷ್ಟಿದ್ದಾರೆ ಅಂತ ಹೇಳಿದ್ದಾರೆ. ಈಗಾಗಲೇ ಕಾಂತರಾಜ್ ಕಮಿಷನ್ ಸರ್ಕಾರದಲ್ಲಿದೆ. ಸರ್ಕಾರ ನಾಳೆ ನಾಡಿದ್ದು ಅದನ್ನು ಸ್ವೀಕಾರ ಮಾಡಕ್ಕೆ ರೆಡಿ ಇದೆ. ಕಾಂತರಾಜ್ ಕಮಿಷನ್ ಕೂಡ ಕರ್ನಾಟಕ ರಾಜ್ಯ ಜನಸಂಖ್ಯೆಯಲ್ಲಿ ದಲಿತರ ನಂಬರ್ 1, ಅದರಲ್ಲಿ ಮಾದಿಗರೇ ಹೈಯೆಸ್ಟ್ ಅಂತ ಕಾಂತರಾಜ್ ಕಮಿಷನ್ ರಿಪೋರ್ಟ್ ಇದೆ. ಇಷ್ಟೆಲ್ಲ ರಿಪೋರ್ಟ್ಗಳು ಮಾದಿಗರ ಪರವಾಗಿದ್ದರೂ ಕೂಡ ಈಗ ಸದಾಶಿವ ಕಮಿಷನ್ ಬರ್ತಾ ಇದೆ. ಈ ಸದಾಶಿವ ಕಮಿಷನ್ ನಮ್ಮ ಇಂಪೆರಿಕಲ್ ಡಾಟಾ ತೆಗೆಯೋದ್ರಲ್ಲಿ, ದತ್ತಾಂಶ ತೆಗೆಯೋದ್ರಲ್ಲಿ ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ಏನು ಬೆಂಗಳೂರು ಮಹಾನಗರದಲ್ಲಿರೋ 198 ವಾರ್ಡ್ಗಳಲ್ಲಿ ನಮ್ಮ ಜನಾಂಗದ ಬಂಧುಗಳು ಕೂಡ ಏನಿವತ್ತು ನಮ್ಮ ಜಯರಾಮ್ ಕಾಲೋನಿಯಲ್ಲಿ, ಮತ್ತಿಕೆರೆ ಜಯರಾಮ್ ಕಾಲೋನಿ ಹೆಂಗೆ ಸಂಘಟನೆ ಆಗಿ ಇವತ್ತು ಸಾಥ್ ಕೊಟ್ಟು, ಸರ್ ನಿಮ್ಮ ಏನು ನೀವು ಹೇಳಿದ್ದೀರಿ, ಮನೆ ಮನೆಗೂ ಕೂಡ ನಾವು ಅವೇರ್ನೆಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಯುವಕರು ಹೇಳಿದ್ದಾರೆ, ಪಕ್ಕದ ಕಾಲೋನಿಗಳು ಕೂಡ ನಾವೇ ಹೋಗಿ ಅವೇರ್ನೆಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ 193 ವಾರ್ಡಲ್ಲಿ ನಮ್ಮ ಕುಲ ಬಾಂಧವರು ಕೂಡ ಎಚ್ಚರಿಕೆ, ಪ್ರತಿ ಮನೆಗೂ ನೀವೇ ಭೇಟಿ ಕೊಟ್ಟು ನಮ್ಮ ಸಮಾಜದ ಬಂಧುಗಳಿಗೆ ತಿಳಿಸ್ಬೇಕು, ಜಾತಿ ಕಲಮಲ್ಲಿ ಮಾದಿಗ ಅಂತಲೇ ಬರೆಸಿ. ಇದೇ ಮುಖಾಂತರ ನಮ್ಮ ರಾಜ್ಯದಲ್ಲಿ ಈಗಾಗಲೇ ನಾವು ಗುಲ್ಬರ್ಗ ಹೋಗಿದ್ದೀವಿ, ನಾಳೆ ಬಿಜಾಪುರ ಹೋಗ್ತಾ ಇದ್ದೀವಿ. ಬೇರೆ ಬೇರೆ ಜಿಲ್ಲೆಯಲ್ಲಿ ನಾವು ಟೂರ್ ಮಾಡ್ತಾ ಇದ್ದೇವೆ. ವಿಷಯಕ್ಕೆ ಬೇರೆ ಬೇರೆ ಜಿಲ್ಲೆಯಲ್ಲಿ ನಮಗೆ ಸಮಸ್ಯೆ ಇಲ್ಲ. ಜಿಲ್ಲೆಗಳಲ್ಲಿ ನಮ್ಮ ಸಮಾಜದವರು ಎಚ್ಚೆತ್ತುಕೊಂಡಿದ್ದಾರೆ. ಹಳ್ಳಿಗಳಲ್ಲಿ ನಮ್ಮ ಸಮಾಜದವರು ಪಕ್ಕಾ ಮಾದಿಗ ಅಂತ ಬರ್ಸಕ್ಕೆ ಒಪ್ಕೊಂಡಿದ್ದಾರೆ.
ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ನಮಗೆ ಸಮಸ್ಯೆ ಇಲ್ಲ, ನಗರದಲ್ಲೇ ಸಮಸ್ಯೆ ಇರೋದು. ನಗರದಲ್ಲಿ ಯಾಕೆ ಸಮಸ್ಯೆ ಇದೆ ಅಂದರೆ ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಚಿತ್ರದುರ್ಗ ಎಲ್ಲ ಜಿಲ್ಲೆಯಿಂದ ನಮ್ಮ ಸಮಾಜದವರು ವಲಸೆ ಬಂದಿದ್ದೀವಿ. ಅಲ್ಲಿ ನಮಗೆ ಯಾವುದು 20 ಎಕರೆ 30 ಎಕರೆ ತೋಟಗಳಿಲ್ಲ, ಜಮೀನುಗಳಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ವಲಸೆ ಬಂದಿದ್ದೀವಿ. ಇಲ್ಲಿ ವಲಸೆ ಬಂದು ನಾವೇನು ಮಾಡಿದೀವಪ್ಪ ಅಂದರೆ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀವಿ. ಬಾಡಿಗೆ ಮನೆ ಕೊಡಬೇಕಪ್ಪ ಅಂದರೆ ಬೆಂಗಳೂರು ನಗರದಲ್ಲಿ ಜಾತಿ ಪದ್ಧತಿ ತಾಂಡವಾಡ್ತಾ ಇದೆ. ಜಾತಿ ಇಲ್ಲ ಅಂತಾರೆ ಸರ್ಕಾರ, ಇಲ್ಲಿ ಮಾತ್ರ ಮನೆ ಕೊಡೋಕ್ಕೆ ಜಾತಿ ಕೇಳುತ್ತೆ ಈ ಬೆಂಗಳೂರು ನಗರ. ಬೆಂಗಳೂರು ನಗರದಲ್ಲೂ ಕೂಡ ಯಾರೇ ಮನೆ ಕೇಳಕ್ಕೆ ಹೋದ್ರೆ ಸಾಕು, ಯಾರು ನೀವು ಯಾವ ಕ್ಯಾಸ್ಟು ಅಂತ ಕೇಳ್ತಾರೆ, ನೀವು ವೆಜ್ಜಾ ನಾನ್ ವೆಜ್ಜಾ ಅಂತ ಕೇಳ್ತಾರೆ. ವಿಧಿ ಇಲ್ದಂಗೆ ಇವ್ರು ಎಲ್ಲಿ ಮನೆ ಕೊಡಲ್ಲ ಅನ್ನೋ ಭಯದಿಂದ ನಮ್ಮ ಮಾದಿಗ ಜಮಾಜ್ ಬಂಧುಗಳು ಕೂಡ ಆ ಸಮಯ ಸಂದರ್ಭಕ್ಕೆ ನೋಡಿಕೊಂಡು ಬೇರೆ ಜಾತಿ ಅಂತ ಸುಳ್ಳು ಹೇಳ್ಕೊಂಡು ಮನೆಗಳು ಸೇರ್ಕೊಂಡಿದ್ದಾರೆ. ಅಂತ ಸುಳ್ಳು ಹೇಳ್ಕೊಂಡು ಇವತ್ತು ನೀವೇ ಮನೆಗಳಲ್ಲಿದ್ದೀರಿ. ನಿಮಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ಸಮಾಜದ ಬಂಧುಗಳೇ, ನೀವು ಅಲ್ಲಿ ಮನೆಗೋಸ್ಕರ ಸೇರ್ಕೊಂಡಿದ್ದೀರಿ. ಒಂದು ವೇಳೆ ಆ ಓನರ್ ಹೊರಗಡೆ ಹಾಕಿದ್ರು ಚಿಂತೆ ಇಲ್ಲ, ನೀವು ಜಾತಿ ಕಲಮಲ್ಲಿ ಮಾದಿಗ ಅಂತಾನೆ ಬರ್ಸ್ರಿ. ಇಲ್ಲ ಅಂದ್ರೆ ಮುಂದಿನ ಪೀಳಿಗೆಗೆ ನೀವು ಅನ್ಯಾಯ ಮಾಡಿದವ್ರು ಆಗ್ತೀವಿ. ನೀವು ಕೇವಲ 1 ವರ್ಷನ 2 ವರ್ಷ ಅಲ್ಲಿ ಮನೆ ಬಾಡಿಗೆಯಲ್ಲಿ ಇರ್ಬೋದು. ನೀವು ಜಾತಿ ಬರ್ಸಿಲ್ಲ ಅಂದ್ರೆ ನಮ್ಮ ಸಂಖ್ಯೆ ಕಡಿಮೆ ಆಗುತ್ತೆ. ನೀವು ಜಾತಿ ಬರ್ಸಿಲ್ಲ ಅಂದ್ರೆ ನಮ್ಮ ಜನಾಂಗಕ್ಕೆ ಮೋಸ ಆಗುತ್ತೆ. ಇದು ಅಂತಿಮ ದತ್ತಾಂಶ ಸರ್ಕಾರ ಸಂಗ್ರಹಣೆ ಮಾಡ್ತಿರೋ ಸಂದರ್ಭದಲ್ಲಿ ಯಾರು ಕೂಡ ನಗರದಲ್ಲಿ ವಾಸ ಮಾಡ್ತಾರೋ, ಅದರಲ್ಲೂ ಕೂಡ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರೋರು, ನೀವು ಖಂಡಿತ ನಿಜನೇ ಬರೆಸ್ರಿ, ನಿಮ್ಮ ಜಾತಿ ಏನು ಹೆಸರು ಅಂತ ಬರೆಸಲೇಬೇಕು. ಅದು ಬಹಳ ಮುಖ್ಯವಾದ ವಿಷಯ. ನನ್ನ ಕುಲ ಬಾಂಧವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ನೀವು ಜಾತಿ ಕಲಂನಲ್ಲಿ, ಉಪಜಾತಿ ಕಲಂನಲ್ಲಿ ಮಾದಿಗ ಬರೆಸೋದು ಎಷ್ಟು ಮುಖ್ಯನೋ ಅದೇ ರೀತಿ ನಾವು ಮಾದಿಗರು ನಾವೇನು ಕುಲಕಸಬು ಮಾಡ್ತಾ ಇದ್ದೀವಿ, ಚಪ್ಪಲಿ ಹೊಲಿತಾ ಇದ್ದೀವ, ಚಪ್ಪಲಿ ಹೊಲಿತಾ ಇದ್ದೀವಿ ಅಂತ ಬರೀರಿ, ಕಸ ಗುಡಿಸ್ತಾ ಇದ್ದೀವ, ಕಸ ಗುಡಿಸ ಅಂತ ಬರೆಯೋಣ, ಕೂಲಿ ಮಾಡ್ತಾ ಇದ್ದೀವ, ಕೂಲಿ ಗಡಿ ಮಾಡ್ತಾ ಅಂತ ಬರೆಯೋಣ. ಯಾರು ಕೂಡ ನಮ್ಮ ನಮ್ಗೇನು ಅಂಜಿಕೆ ಬೇಕಾಗಿಲ್ಲ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ನಮ್ಮ ಕುಲಕಸಬು ಏನಿದೆ ಅದನ್ನೇ ಬರ್ಸ್ರಿ. ನಮಗೇನು ಬಡತನ ಇದೆ ಅದನ್ನೇ ಬರ್ಸ್ರಿ. ನಾವು ಬಾಡಿಗೆ ಇಲ್ಲದ್ವಾ, ಚೀಟ್ ಮನೆ ಇಲ್ಲದ ಅದನ್ನೇ ಬರ್ಸ್ರಿ. ಯಾರು ಕೂಡ ಇದು ಹಂಚ್ಕೊಳ್ಳೋದು ಬೇಕಾಗಿಲ್ಲ. ಸರ್ಕಾರಕ್ಕೆ ದತ್ತಾಂಶ ಬೇಕು. ನಾವು ಎಷ್ಟು ಜನ ವಿದ್ಯಾವಂತರಿದ್ದೀವಿ ಆ ಮನೆಯಲ್ಲಿ, ನಾವು ಎಷ್ಟು ಜನ ಸರ್ಕಾರಿ ನೌಕರಿ ತಗೊಂಡಿದ್ದೀವಿ, ಎಷ್ಟು ಜನ ಶಾಲೆಗಳು ಮಾಡಿದ್ದೀವಿ, ಸಂಸ್ಥೆಗಳು ಮಾಡಿದ್ದೀವಿ, ಇದನ್ನೆಲ್ಲ ಕೂಡ ನಿಮ್ಮ ಹತ್ರ ಪ್ರಾಮಾಣಿಕವಾಗಿ ಕೊಡಬೇಕಂತ ಸರ್ಕಾರ ನಾವು ನಿಮಗೆ, ನಮ್ಮ ಕುಲ ಬಾಂಧವರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ 50 ವರ್ಷಗಳಲ್ಲಿ ಮಾದಿಗ ಸಮಾಜಕ್ಕೆ 1% ಒಂದೇ 1% ಮೀಸಲಾತಿ ಸಿಕ್ಕಿಲ್ಲ ಅನ್ನೋದಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ನನ್ನ ಕುಲ ಬಾಂಧವರು 34,000 ಜನ ಬೆಂಗಳೂರಲ್ಲಿ ಕಸ ಗುಡಿಸ್ತಾ, ಚಪ್ಪಲಿ ಹೊಲಿತಾ ಇದ್ದೀವಿ, ಮನೆ ಕಟ್ಟೋ ಕೂಲಿ ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ಗೊತ್ತಾಗುತ್ತೆ ನಮಗೇನಾದ್ರೂ ಮೀಸಲಾತಿ ಆಗ್ತಿದ್ವಿ, ನಮಗೇನಾದ್ರೂ ಮೀಸಲಾತಿ 1% ಸಿಕ್ಕಿದ್ರು ನಾವು ಕೂಡ ಡಾಕ್ಟ್ರು ಇಂಜಿನಿಯರ್ ಆಗ್ತಾ ಇದ್ವಿ. ಒಂದೇ 1% ಮೀಸಲಾತಿ ಕೂಡ ನಮಗೆ ರಾಜ್ಯದಲ್ಲಿ ಸಿಕ್ಕಿಲ್ಲ. ಈಗ ಏನು ಸದಾಶಿವ ಕಮಿಷನ್ ಪ್ರಕಾರ ನಮಗೆ 6% ಸಿಗಬೇಕಾಗಿತ್ತು. ಈಗ ಜನಸಂಖ್ಯೆ ಜಾಸ್ತಿ ಆಗಿದೆ. ಮೊನ್ನೆ ಮೀಸಲಾತಿ ಕೂಡ ಹೆಚ್ಚು ಮಾಡಿದ್ದಾರೆ. ಅದರ ಪ್ರಕಾರ ಮಾದಿಗ ಸಮಾಜಕ್ಕೆ 8ರಿಂದ 9% ಸಿಗಬೇಕಾಗಿರುತ್ತೆ. ಆ 9% ನಮಗೆ ಸಿಗಬೇಕಪ್ಪ ಅಂದರೆ ನಾವು ಮಾತ್ರ ಪ್ರಾಮಾಣಿಕವಾಗಿ ಅಂಕಿಅಂಶಗಳು ಪಕ್ಕಾ ಮಾದಿಗ ಅಂತ ಬರ್ಸೋದ್ರ ಜೊತೆಗೆ ನಾವು ಸತ್ಯವಾದ ಮಾಹಿತಿ ಸರ್ಕಾರಕ್ಕೆ ಕೊಡಬೇಕಂತೇಳಿ ನಮ್ಮ ಜನಾಂಗದ ಬೆಂಗಳೂರು ನಗರದ ಎಲ್ಲ ಕಾಲೋನಿಗಳಲ್ಲಿ ವಾಸ ಮಾಡ್ತಾರೆ ನಮ್ಮ ಸಮುದಾಯ ಬಂಧುಗಳಿಗೆ ಬಹಳ ಪ್ರೀತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ.
ಕೀಳು ಭಾಗ ಅಂತ ತಿಳ್ಕೊಬೇಡಿ, ಆದಿಮೂಲ ಮಾದಿಗೇನೆ.
Madiga Dandora Bengaluru ಒಳ ಮೀಸಲಾತಿಯಿಂದ ನಮ್ಮ ಸಿಂಹದ ಸಪ್ಪನವಾಗಿರ್ತಕ್ಕಂಥ pavagada sriram ಅವ್ರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ಏ ಹೋಗಪ್ಪ, ನಾವು ಬ್ರಾಹ್ಮಣ ಹುಡುಗಿ ಮದುವೆ ಆಗಿದೀವಿ, ಗೌಡ್ರ ಹುಡುಗಿ ಮದುವೆ ಆಗಿದೀವಿ, ನೀವೇನು ಯಾವಾಗಲೂ ಮಾದಿಗ ಜೈ ಮಾದಿಗ ಜೈ ಜೈ ಮಾದಿಗ ಅಂತ ಬರ್ತೀರಾ?
ಮಾದಿಗ ಅಂದ್ರೆ ಕೀಳು ಜಾತಿ ಅಂತ ಹೇಳ್ತಿರ್ತಾರೆ. ಮಾದಿಗ ಅಂದ್ರೆ ಕೀಳು ಜಾತಿ ಅಲ್ಲ, ಮಹಾ ಆದಿಗ ಇವನು.